ನನ್ನ ಹೆಸರು ಅದಿತಿ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ತಂದೆಯ ಹೆಸರು ವಿಜಯ್ ಸಾಯಿ. ನನ್ನ ತಾಯಿಯ ಹೆಸರು ಅರ್ಪಣ. ನಾನು ಕಾಡುಗೋಡಿಯಲ್ಲಿ ವಾಸ ಮಾಡುತ್ತಿದ್ದೇನೆ. ಪಶ್ಯ ಕರ್ಮ ವಶಾತ್ ಪ್ರಾಪ್ತಂ ಭೋಜ್ಯಕಾಲೇಪಿ ಭೋಜನಂ ಹಸ್ತೋದ್ಯಮಂ ವಿನಾ ವಕ್ತ್ರೆ ಪ್ರವಿಶೇನ ಕಥಂಚನ. ಧನ್ಯವಾದಗಳು.
ಪಶ್ಯ ಕರ್ಮ ವಶಾತ್ ಪ್ರಾಪ್ತಂ ಭೋಜ್ಯಕಾಲೇಪಿ ಭೋಜನಂ ಹಸ್ತೋದ್ಯಮಂ ವಿನಾವತ್ರೆ ಪ್ರವಿಶೇನ ಕಥಂಚನ. ಇದರ ಅರ್ಥ, ನಾವು ಯಾವುದೇ ಕೆಲಸ ಮಾಡಿದರೂ ಪ್ರಯತ್ನಪೂರ್ವಕವಾಗಿ ಮಾಡಬೇಕು. ಆಗ ಅದಕ್ಕೆ ತಕ್ಕ ಫಲ ಪ್ರಾಪ್ತಿಯಾಗುತ್ತದೆ. ಉದಾಹರಣೆಗೆ, ನಾನು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂದುಕೊಂಡು ಮನೆಯಲ್ಲಿ ಕುಳಿತರೆ ಯಾವುದೂ ಆಗುವುದಿಲ್ಲ. ಅದಕ್ಕೆ ತಕ್ಕಂತೆ ಶಾಲೆಗೆ ಹೋಗಬೇಕು. ಹಂತ ಹಂತವಾಗಿ ವಿದ್ಯೆ ಕಲಿಯುತ್ತಾ ಅದರ ವಿಷಯಗಳನ್ನೆಲ್ಲ ಮುಗಿಸಿದರೆ ಡಾಕ್ಟರ್ ಅಥವಾ ಇಂಜಿನಿಯರ್ ಆಗಬಹುದು. ಇಲ್ಲಿ ಪ್ರಯತ್ನ ಮುಖ್ಯ. ಅದೇ ರೀತಿ ಹೊಟ್ಟೆ ಹಸಿದಿದೆ ಎಂದು ಊಟ ಬಡಿಸಿರುವ ತಟ್ಟೆ ಮುಂದೆ ಸುಮ್ಮನೆ ಕುಳಿತರೆ ಊಟ ತಾನಾಗಿಯೇ ಬಾಯಿಗೆ ಸೇರುವುದಿಲ್ಲ. ಇದಕ್ಕೂ ಪ್ರಯತ್ನ ಬೇಕು. ಕೈಯಿಂದ ತುತ್ತು ಬಾಯಿಗೆ ಇಟ್ಟರೆ ಮಾತ್ರ ಹಸಿವು ನೀಗುತ್ತದೆ. ಹೀಗೆ ನಾವು ಮಾಡುವ ಕೆಲಸವನ್ನು ಅಚ್ಚುಕಟ್ಟಾಗಿ ಶ್ರದ್ಧೆಯಿಂದ ಮಾಡಿದರೆ ಯಾವುದೇ ಕೆಲಸವಾದರೂ ಖಂಡಿತವಾಗಿ ಯಶಸ್ವಿ ಕಾಣುವುದು. ಹಿರಿಯರು ಹೇಳಿರುವಂತೆ ಕಾಸಿಗೆ ತಕ್ಕ ಕಜ್ಜಾಯ ಅಥವಾ ಕೈ ಕೆಸರಾದರೆ ಬಾಯಿ ಮೊಸರು. ಈ ಗಾದೆ ಮಾತುಗಳು, ನಾಣ್ಣುಡಿಗಳು ಅಕ್ಷರಶಃ ಸತ್ಯ. ಇದನ್ನು ಪಾಲಿಸೋಣ. ಧನ್ಯವಾದಗಳು.